Prathap ಅವರು ಒಂದು ಫಂಕ್ಷನ್ಗೆ ಹೋಗಿರ್ತಾರೆ, ಅಂದ್ರೆ ಉದ್ಘಾಟನಾ ಸಮಾರಂಭ. ಸೊ ಅಲ್ಲಿ ತುಂಬಾ ಜನ ಪ್ರತಾಪ್ ಅವರ ಒಂದು ಅಭಿಮಾನಿಗಳು ಸೇರಿದಂತೆ ತುಂಬಾ ಜನ ಅಲ್ಲಿ ಕ್ರೌಡ್ ಕೂಡ ಇರುತ್ತೆ, ಟ್ರಾಫಿಕ್ ಕೂಡ ಇರುತ್ತೆ. ಸೊ ಅಲ್ಲಿ ಹೋಗಿರ್ತಾರೆ. ಪ್ರತಾಪ್ ಅವರೊಂದು ಈವೆಂಟ್ ನಲ್ಲಿ ಭಾಗಿಯಾಗ್ತಿರ್ತಾರೆ. ಸಂಭ್ರಮಾಚರಣೆ ಗ್ರ್ಯಾಂಡ್ ಎಂಟ್ರಿ ಕೂಡ ಇರುತ್ತೆ. ಎಂಟ್ರೆನ್ಸ್ ನಲ್ಲಿ ತುಂಬಾ ಜನ ಇರ್ತಾರಲ್ಲ, ಗೊತ್ತಾಗೋದಿಲ್ಲ. ಸೊ ಪ್ರತಾಪ್ ಅವರಿಗೆ ಯಾರೋ ಒಂದು ಹುಡುಗಿ ಹೊಡೆಯೋಕೆ ಕೂಡ ಬರ್ತಾರೆ. ಸೊ ಕಾರಣ ಏನು ಅಂತ ಗೊತ್ತಿಲ್ಲ. ಬಹುಶಃ ಅವರು ವಿನಯ್ ಅವರ ಒಂದು ಅಭಿಮಾನಿ ಆಗಿದ್ರು ಆಗಿರ್ಬೋದು, ಹೇಳಕ್ಕಾಗೋದಿಲ್ಲ. ಒಟ್ಟಿನಲ್ಲಿ ಪ್ರತಾಪ್ ಅವರು ನಂತರದಲ್ಲಿ ಅದನ್ನ ಎಚ್ಚೆತ್ಕೊಳ್ತಾರೆ, ಆ ಕಡೆ ಸೈಡ್ಗೆ ಹೋಗ್ತಾರೆ, ಅದನ್ನ ತಡೆಯಲಾಗುತ್ತೆ. ಸೊ ಹೊಡಿಲಿಲ್ಲ, ಆದ್ರೆ ಹೊಡಿಯಕ್ ಬರ್ತಾರೆ. ಸೊ ಈ ರೀತಿ ಎಲ್ಲ ಆಗಿದೆ. ಪ್ರತಾಪ್ ಅವರನ್ನ ಪ್ರತಿಯೊಬ್ರು ಕೂಡ ಇಷ್ಟಪಡ್ತಾರೆ, ಎಲ್ರಿಗೂ ಸಹ ಗೊತ್ತಿರುವಂತ ವಿಚಾರ. ಅದೇ ರೀತಿ ಕೆಲವೊಂದಿಷ್ಟು ಜನ ಪ್ರತಾಪ್ನ ಏಟ್ ಮಾಡುವವರು ಕೂಡ ಇದ್ದಾರೆ, ಅಂದ್ರೆ ಇಷ್ಟ ಪಡದೆ ಇರುವವರು ಕೂಡ ಇದ್ದಾರೆ. ತುಂಬಾ ಜನರು ಇಷ್ಟಪಟ್ಟರು ಕೂಡ ಕೆಲವೊಂದಿಷ್ಟು ಜನರಿಗೆ ಗೊತ್ತಿದೆ ಪ್ರತಾಪ್ ಫೇಕ್ ಹಾಗೆ ಅಂತೆಲ್ಲ ಸಾಕಷ್ಟು ಕಮೆಂಟ್ಸ್ ಹಾಕುವುದು ಎಲ್ಲವನ್ನೂ ಕೂಡ ಮಾಡ್ತಿರ್ತಾರೆ. ಸೊ ಅಂತವ್ರು ಯಾರೋ ಒಂದು ಲಿಸ್ಟ್ ನಲ್ಲಿ ಸೇರಿದವರು ಪ್ರತಾಪ್ ಅವರಿಗೆ ಹೊಡೆಯಕ್ಕೆ ಬಂದಿದ್ದಾರೆ. ನಂತರದಲ್ಲಿ ಪ್ರತಾಪ್ ಅವರು ಬಚಾವ್ ಆಗಿದ್ದಾರೆ. ಅಲ್ಲಿಂದ ನಂತರ ಒಂದು ಫಂಕ್ಷನ್ ಅನ್ನ ಮುಗಿಸ್ಕೊಂಡು ವಾಪಸ್ ತಮ್ಮ ಒಂದು ಜಾಗಕ್ಕೆ, ತಮ್ಮ ಒಂದು ಮನೆಗೆ ಹೋಗಿದ್ದಾರೆ. ಸೊ ಅದಕ್ಕೆ ಆಫೀಸ್ ನಲ್ಲಿ ಕೂಡ ಕೆಲಸವನ್ನ ಮಾಡುತ್ತಾ ಬೇರೆ ಬೇರೆ ಫಂಕ್ಷನ್ ಗಳಿಗೆ, ಬೇರೆ ಬೇರೆ ಕಾರ್ಯಕ್ರಮ ಅಟೆಂಡ್ ಮಾಡುವುದು, ಬೇರೆ ಬೇರೆ ಅವ್ರನ್ನ ಮೀಟ್ ಮಾಡುವುದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಪ್ರತಾಪ್ ಅಂದ್ರೆ ನಿಮ್ಗೂ ಕೂಡ ಇಷ್ಟ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡಿ.